ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಇವತ್ತು ಲೈಟಿಂಗ್ಸ್ ನೋಡ್ಕೊಬರೋಣ ಅಂದ್ಬಿಟ್ಟು ಮೈಸೂರು ದಸರಾ ನೋಡೋಕ್ಕೆ ಅಂತ ಅಂದ್ಬಿಟ್ಟು ದಸರಾಕ್ಕೆ ಹೋಗ್ತಾ ಇದ್ದೋ. ಆದರೆ ನನ್ನ ಫ್ರೆಂಡ್ಸ್ಗಳೆಲ್ಲರೂ ಸೇರಿಕೊಂಡು ಬೈಕ್ ತಗೊಂಡು ಬೈಕಲ್ಲಿ ಹೋಗ್ತಿರೋದೇ ಒಂದು ತುಂಬ ಖುಷಿ ಆಗ್ತಾಯಿದೆ. ತುಂಬ ಟ್ರಾಫಿಕ್ ಇತ್ತು, ಆದರೂ ನಿಧಾನವಾಗಿ ಎಲ್ಲ ಮಾತಾಡ್ಕೊಂಡು ಬಂದು.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೆ. ಚಿಕ್ ಚಿಕ್ ಚಾ ಚಿಕ್ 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 ಚಾ ಚಿಕ್ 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 ಚಾ ಚಾ ಚಾ. ಬೊಂಬೆ ಬೊಂಬೆ.
ನನ್ನ ಫ್ರೆಂಡ್ಸ್ಗಳೆಲ್ಲ ಗೇಮ್ ಆಡ್ಬಿಟ್ಟು ಇನ್ನು ಫ್ಲವರ್ ಶೋ ನೋಡೋದು ಅಂದ್ಬಿಟ್ಟು ಫ್ಲವರ್ ಶೋಗೆ ಬಂದು, ಗೇಮೆಲ್ಲ ಮುಗಿಸ್ಕೊಂಡು ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಇನ್ನು ಫ್ಲವರ್ ಶೋ ನೋಡೋಣ ಅಂದ್ಬಿಟ್ಟು ಫ್ಲವರ್ ಶೋ ನೋಡ್ತಾ ಬಂದು, ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಮಾತಾಡ್ಕೊ ಬರ್ತಿದ್ರು. ಅವರು ಮುಂದೆ ಹೊರಟು ನಾನೊಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಮಾತಾಡ್ತಾ ನಮ್ಮ ಫ್ರೆಂಡ್ಸ್ಗಳ ಜೊತೆ ವೀಡಿಯೋ ಮಾಡೋಕ್ಕೆ ಬಂದೆ. ಫ್ಲವರಲ್ಲಿ ಡೆಕೋರೇಷನ್ ಮಾಡೋದೆಲ್ಲ ನೋಡ್ತಾ ಬಂದು ಅಲ್ಲಿ ತುಂಬ ಸುಂದರವಾಗಿ ಮಾಡಿದರು. ಅದನ್ನೆಲ್ಲ ನೋಡ್ಕೊಂಡು ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಮುಂದೆ ಬಂದು ಅಲ್ಲಿ ಆನೆ ಮೇಲೆ ಅಂಬಾರಿ ಇತ್ತು, ಅದನ್ನು ನಾವು ಫ್ಲವರಲ್ಲೇ ಮಾಡಿದರು, ತುಂಬ ಸುಂದರವಾಗಿ ಮಾಡಿದರು. ಅದನ್ನೆಲ್ಲ ಆದಮೇಲೆ ನಾವು ಗಾಡಿ ತಗೊಂಡು ಇನ್ನು ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಗಾಡೀಲಿ ಹೋಗ್ತಾ ಇದ್ದೀವಿ.